ನೋಡಿ, ಜೀವನ ಅಂದ್ರೆ ಕಷ್ಟಪಟ್ಟ ಮೇಲೆ ಬಂದವರು ಸ್ವಲ್ಪ ಸಂತೋಷದ ಅರಿವು ಜಾಸ್ತಿ. ತಾವೇ ದುಡಿದು ಮನೆ ಕಟ್ಟಿ ತಾವೇ ಸಂಪಾದಿಸಿ ಮದುವೆ ಆದವ್ರಿಗೆ ಆ ಸುಖದ ಅರಿವು ಚೆನ್ನಾಗಿರ್ತದೆ. ಯಾರ್ದೋ ದುಡ್ಡಲ್ಲಿ ಮೆಡೆಗಾರಿಕೆ ಮಾಡೋರ್ಗೆ ಅಷ್ಟು ಬೆಲೆ ಗೊತ್ತಾಗಲ್ಲ. ಈ ಜೀವನ ಒಂಥರ ECG ಇದ್ದಂಗಂತೆ. ECG, ಈ ಎದೆ ನೋವು ಬಂದ್ರೆ ECG ಮಾಡಿಸ್ತಾರೆ. ECGದು ರಿಪೋರ್ಟ್ ಕೊಡ್ತಾರೆ ನೋಡಿ, ರಿಪೋರ್ಟ ಏನು ಅರ್ಥ ಆಗೋಲ್ತು ಹಾಳಾದ್ದು ದರಿದ್ರ. ಈ ಗೆರೆ ಎಲ್ಲ ಮೇಕೆ ಕೆಳಕ್ಕೆ ಮೇಕೆ ಕೆಳಕ್ಕೆ ಮೇಕೆ ಕೆಳಕ್ಕೆ ನುಲ್ಕಣಂಗಿರ್ತಾವೆ. ನಾವು ನೋಡಿ ಇದೇನು ಹಿಂಗೆ ಮೇಕೆ ಕೆಳಕವೆಲ್ಲ ನೆಟ್ಗಿಲ್ವಲ್ಲ ಅನ್ಕೊಬಿಟ್ಟಿರಿ, ನೆಟ್ಗಾರ ನಾವೇ ಇಲ್ಲ ಅಂತ. ಆಮೇಲೆ ECG ಗೆರೆ ನೆಟ್ಗಾಗದೆ ಅಂದ್ರೆ ನಮ್ ಜೀವಿಲ್ಲ ಅಂತ ಅರ್ಥ. ಹಂಗೆ ECG ಗೆರೆ ಹಂಗೆ ಸುಖ ದುಃಖ, ನೋವು ನಲಿವು, ಹಸಿವು ಆಹಾರ, ಇದು ಶತ್ರುತ್ವ ಸಂಬಂಧ, ಇವೆಲ್ಲ ಆಗ್ತಾ ಇರ್ಬೇಕು. ಮೇಲೆ ಕೆಳಗೆ ಜೀವನ ಹೋಗ್ತಾ ಇರ್ಬೇಕು. ಯಾರ ಜೊತೆಲ್ಲಾರ ಜಗಳ ಆಡ್ಬಿಟ್ಟು 3 ದಿನ ಮಾತು ಬಿಟ್ಬಿಟ್ಟು ಆಮೇಲೆ ಮಾತಾಡ್ಸಿ ನೋಡೋರಿ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಒಂದ್ ವರ್ಷ ಬಿಟ್ಟು ಮಾತಾಡ್ಸಿದ್ರೆ ಖುಷಿ ಆಗ್ಬಿಡ್ತದೆ, ಸದ್ಯ ಮಾತಾಡಿದ್ರಲ್ಲ ನಮ್ ಜೊತೆ ಅಂತ. ಅದಕ್ಕೆ ಬಂಧುಗಳೇ, ಒಂದೇ ಸಮದ ಬದುಕಲ್ಲ ಚಂದ, ಏರಿಳಿತದ ಬದುಕು ಚಂದ. ಏರಿಳಿತ ಆಗ್ಬೇಕ್ರಿ. ಬಡತನದಿಂದ ಸಿರಿತನ ಬರಬೇಕು, ದುಡ್ದು ಸಂಪಾದಿಸ್ಬೇಕು, ಹೆಮ್ಮೆಯಿಂದ ಒಂದು ಮನೆ ಕಟ್ಟಬೇಕು. ಈ ಮನೆ ಕಟ್ಟಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಯಾರನ್ನೂ ನೋಯಿಸಿಲ್ಲ, ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅನ್ನುವಂಥ ಆತ್ಮಾನಂದ ಇರ್ಬೇಕು. ಅದು ಜೀವನ. ಅದಕ್ಕೆ ಜೀವನಕ್ಕೂ ECGಗೂ ಬಹಳ ಸಂಬಂಧ ಅದೆ. ಅಲ್ಲಿಗೆರೆ ನೆಟ್ಗಾಗೋದು ಬೇಡ, ನಮ್ಮ ಜೀವನ ಒಂದೇ ಸಮಯ ಇರೋದು ಬೇಡ, ಸ್ವಲ್ಪ ವ್ಯತ್ಯಾಸ ಇರಲಿ, ವೇರಿಯೇಷನ್ ಇರಲಿ ಬೇಡೋಣ.
ಬಸವಣ್ಣನವರ ಒಂದು ಚರಿತ್ರೆಯಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಸಂಸ್ಕಾರವನ್ನು ಕಲಿಸಿದ ಕಾಲವನ್ನು ಕಳೀತಿದ್ನಲ್ಲ ಬಸವನಾಗಿರ್ತಕ್ಕಂಥವನು. 8 ವರ್ಷ ತುಂಬಿತು ನೋಡಿ ಬಸವನಿಗೆ, ಮುಖ್ಯವಾದ ಘಟ್ಟ ಈಗ. ಆ 8 ವರ್ಷ ತುಂಬ ಬಸವ ಮನೆಯಲ್ಲಿ ಸುಭಿಕ್ಷತೆಯಿಂದ ಕಾಲ ಕಳೀತಿರ್ಬೇಕಾದ್ರೆ ತಂದೆ ತಾಯಿಗಳ ಜೊತೆ ಆ ಒಂದು ಘಟನೆ ನೋಡಿ, ಆ ಊರಿನಲ್ಲಿರುವಂತ ಇಂಗಳೇಶ್ವರ ಕ್ಷೇತ್ರದಲ್ಲಿರುವಂತ ದೊಡ್ಡ ದೊಡ್ಡ ಗುರುಗಳಾದಂತ ಗಂಗಾಧರ ಶಾಸ್ತ್ರಿಗಳು, ಜಿನಗುರುಗಳು, ಶಂಕರ ಶಾಸ್ತ್ರಿಗಳು, ಕೈಲಾಸ ಶಾಸ್ತ್ರಿಗಳೆಲ್ಲರೂ ಕೂಡ ಮಾದರಸನ ಮನೆ ಕಡೆ ಬರ್ತಾ ಇದ್ದಾರಂತೆ. ಮಾದರಸರೇ, ಸ್ವಾಮಿ ಮಾದರಸರೇ, ಬನ್ರಿ ಸ್ವಾಮಿ ಈಚೆಗೆ. ಮಾದರಸರು ಓಡೋಡ್ ಬರ್ತಾರೆ. ಯಾರು? ಓಹೋ, ಜಿನಗುರುಗಳು, ಶಂಕರ ಶಾಸ್ತ್ರಿಗಳು, ಗಂಗಾಧರ ಶಾಸ್ತ್ರಿಗಳು, ಕೈಲಾಸ ಶಾಸ್ತ್ರಿಗಳು. ಏನಿದು ದೊಡ್ಡ ಗುರುಗಳೆಲ್ಲ ನಮ್ಮನೆ ಕಡೆ ಬಂದ್ಬಿಟ್ಟಿದ್ರೆ, ಏನ್ ಸಮಾಚಾರ? ಅಲ್ಲ ಕಣ್ರಿ ಮಾದರಸರೇ, ಮಗ ಹುಟ್ಟಿದ ಸಂತೋಷದಲ್ಲಿ ನಮ್ಮ ಕುಲದ ಆಚಾರ ವಿಚಾರಣೆ ಮರೆತು ಬಿಟ್ಟಿದ್ದೀರಲ್ಲ, ಏನ್ ಹೇಳದ್ ನಿಮ್ಗೆ ನಾವು? ಯಾಕೆ ಸ್ವಾಮಿ ಈಗ ಏನಾಯ್ತು ಅಂತ ನೀವೀಗ ಹೇಳ್ತಾ ಇದ್ದೀರಾ? ಅಲ್ಲ ಕಣ್ರಿ, ನಿಮ್ಮ ಮಗನಿಗೆ ನಾಳೆ 8 ವರ್ಷ ತುಂಬ್ತಾ ಇದೆಯಲ್ಲ, ನಮ್ಮ ಕುಲ ಬ್ರಾಹ್ಮಣದ ಕುಲ ಪದ್ಧತಿ ಪ್ರಕಾರವಾಗಿ 8 ವರ್ಷ ತುಂಬುವಂತ ಮಕ್ಕಳಿಗೆ ಜನವಾರ ಕಟ್ಟಬೇಕು, ಉಪನಯನ ಮಾಡಬೇಕು, ಮರ್ತು ಬಿಟ್ರೇನ್ರಿ? ಇಲ್ಲ ಸ್ವಾಮಿ, ನಾ ಖಂಡಿತವಾಗ್ಲೂ ಮರ್ತಿಲ್ಲ. ಅದಕ್ಕೆ ಬೇಕಾದ ಸಕಲ ಸಿದ್ಧತೆಗಳೆಲ್ಲ ಹಿಂದ್ಗಡೆ ಅಡಿಗೆ ಎಲ್ಲ ನಡೀತಾ ಇದೆ, ಹೋಮ ಕುಂಡವೆಲ್ಲ ಸಿದ್ಧತೆ ಆಗ್ತಾ ಇದೆ. ನಿಮಗೆ ಬೇಕಾಗಿರುವಂತ ಎಲ್ಲಾ ಕಾರ್ಯಗಳು ಸಿದ್ಧತೆ ಮಾಡ್ಕೊಳ್ಳಿ. ನಾಳೆ ನಡೆಯುವಂತ ಒಂದು ನನ್ನ ಮಗನಿಗೆ ನಡೆಯುವಂತ ವಿಶೇಷವಾದ ಕಾರ್ಯ ವೈಭೋಗವಾಗಿ ನಡೀಲಿ ಅಂತ ಜಿನಗುರುಗಳ ಶಂಕರ ಶಾಸ್ತ್ರಿಗಳೆಲ್ಲ ಕೂಡ ಬಂದಿದ್ರಲ್ಲ, ಯಾವ ಬಸವನಿಗೆ ಜನವಾರ ಕಟ್ಟಿ ಉಪನಯನ ಮಾಡುವಂತ ಕಾರ್ಯಕ್ಕೆ ಎಲ್ಲ ಸಿದ್ಧತೆ ಆಗ್ತಾ ಇದೆ. ಇದನ್ನ ಹರಿಯದ ಬಸವ ತನ್ನ ತಂದೆ ಹತ್ರ ಓಡೋಡ್ ಬಂದಂತೆ. ಅಪ್ಪಾಜಿ, ಅಪ್ಪಾಜಿ. ಏನಪ್ಪ ಕಂದ, ಇದೇನಿದು? ನಮ್ಮ ಮನೆ ಕಡೆ ಇಷ್ಟೊಂದು ಜನ ಸೇರ್ತಾ ಇದ್ದಾರಲ್ಲ, ನಮ್ಮ ಮನೆ ವಿಶೇಷವಾದ ಕಾರ್ಯಕ್ರಮನ? ಓ, ನಿನಗಿನ್ನೂ ವಿಷಯನೇ ಗೊತ್ತಿಲ್ವೇನಪ್ಪ? ನಾಳೆಗೆ ನಿನಗೆ 8 ವರ್ಷ ತುಂಬತಲ್ಲಪ್ಪ ಬಸವ, ನಮ್ಮ ಕುಲಬ್ರಾಹ್ಮಣರ ಕುಲಪತಿ ಪ್ರಕಾರವಾಗಿ ನಿನಗೆ ಜನವಾರ ಕಟ್ತಾರೆ, ಉಪನಯನ ಮಾಡ್ತಾರೆ, ಅದೊಂಥರ ನಮ್ಮ ಕುಲದಲ್ಲಿ ಹೆಮ್ಮೆಯಾದ ಕಾರ್ಯಕ್ರಮ, ನಿನಗದು ವೈಭೋಗವಾಗಿ ನಡೀತ ಕಣಯ್ಯ. ಬೇಡಪ್ಪಾಜಿ, ಹುಟ್ಟುವಾಗಲೇ ಲಿಂಗಧಾರಣೆ ಮಾಡಿಕೊಂಡು ಬಸವನ ಪರಮಾತ್ಮನ ಬಸವಣ್ಣನವಾಗಿರ್ತಕ್ಕಂಥ ನಾನು ಶಿವನ ಭಸ್ಮವನ್ನು ಧರಿಸಿ ಬಂದಿರುವ ಈ ನನ್ನನ್ನ ಯಾಕೆ ಒಂದು ಕುಲಕ್ಕೆ ಮೀಸಲಿಟ್ಟು ನನ್ನ ಒಂದು ಕುಲಕ್ಕೆ ಕೆಟ್ಟಾಕ್ತೀರಾ? ಬೇಡ, ನಾನು ಈ ಜಗತ್ತಿಗೆ ಬಂದಿರುವುದೇ ಲೋಕ ಕಲ್ಯಾಣದ ಕಾರ್ಯಕ್ಕಾಗಿ, ಶಿವಭಕ್ತಿಯನ್ನು ಜಗತ್ತಿಗೆ ಸಾರುವುದಕ್ಕೋಸ್ಕರವಾಗಿ. ದಯಮಾಡಿ ನನ್ನನ್ನು ಈ ಕಾರ್ಯದಿಂದ ದೂರ ಮಾಡಿ, ನನಗೆ ಈ ಜನ್ಮದ ಕಟ್ಟದ ಉಪನಯನ ಮಾಡೋದು ಬೇಡ. ಅಯ್ಯೋ ಬಸವ, ನಿನಗೆಲ್ಲ ತಲೆಗೆಲ್ಲ ಕೆಟ್ಟಿದೆ ಅಂತ ಕಾಣುತ್ತೆ. ಇಲ್ಲ, ನಿನಗೆ ಯಾರೋ ತಲೆ ಕೆಡಿಸಿರ್ಬೇಕು, ನಿನಗೆ ಇನ್ನೂ ಗೊತ್ತಿಲ್ಲ ಕಣಯ್ಯ, ಅವೆಲ್ಲ ನಮಗ್ ಪದ್ಧತಿಯಲ್ಲಿ ನಡಿಬೇಕು, ಅದನ್ನ ಯಾರು ತಡೆಯಕ್ಕಾಗಲ್ಲ, ಸುಮ್ಮನೆ ನೀನ್ ನಡಿ, ಗೊತ್ತಾಗಲ್ಲ, ನಡಿ ಒಳಗಡೆ ಅಂತ ಬಸವನನ್ನ ಒಳಗಡೆ ಕಳಿಸ್ಬಿಡ್ತಾರೆ. ಬೆಳಗಾಯ್ತು, ಊರಿನ ಜನ ಎಲ್ಲ ಸೇರ್ತಾವ್ರೆ, ಎಲ್ಲರೂ ಸೇರಿ ಹೋಮಕುಂಡ ಮೇಲೆ ಸ್ಥಿತಿ ಆಗಿರ್ಬೇಕಾದ್ರೆ ಇನ್ನೇನು ಮುಹೂರ್ತ ಮೀರುವಾಗ ಗುರುಗಳಾದವರು ಹೇಳ್ತಾರೆ, ರೇ ಬಸವಣ್ಣ ಮಾದರಸರ ಕರ್ಕೊಂಬನ್ರಿ ನಿಮ್ಮ ಮಗನ್ನ, ಬೇಗ ಜಿನಗುರುಗಳಾದಂತ ಕರೀತಾ ಇದ್ದಾರೆ, ಜನಮಾರ ಕಟ್ಟಬೇಕು, ಮುಹೂರ್ತ ಮೀರಿ ಹೋಗ್ತಾ ಇದೆ, ಕರ್ಕೊಂಬನ್ನಿ. ಆಗ ಕರ್ಕೊಂಬನ್ನಿ ಅಂತ ಹೇಳಿದಾಗ ಬಸವ ಅಲ್ಲಿ ಎಲ್ಲರ ಜನರ ಮಧ್ಯೆ ಬರ್ತಾನಂತೆ. ಸ್ವಲ್ಪ ನಾನು ಹೇಳದನ್ನು ಸ್ವಲ್ಪ ಕೇಳಬೇಕು ಇಲ್ಲಿ ಕೂತಿರುವ ಸಭಿಕರು. ಅದೇನ್ ಹೇಳು ಬಸವ, ಅದೇನ್ ಹೇಳು? ಏನಿಲ್ಲ, ಈ ಕಾರ್ಯ ಇಲ್ಲಿಗೆ ನಿಲ್ಲಿಸ್ಬಿಡಿ, ನನಗೆ ಯಾವ ಜನವನ್ನು ಕಟ್ಟಬೇಡಿ, ಉಪನಯನ ಮಾಡಬೇಡಿ, ನನಗೆ ಈ ಕಾರ್ಯ ಇಷ್ಟವಿಲ್ಲ, ಹಾಗಂತ ನೀವು ಸುಮ್ಮನೆ ಹೋಗ್ಬೇಡಿ. ಪ್ರಸಾದ ಊಟ ಎಲ್ಲ ಸ್ಥಿತಿ ಆಗಿದೆ, ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಿಮ್ಮದೇ ಕೊಟ್ಟು ಬಿಡಿ, ಆದ್ರೆ ಈ ಕಾರ್ಯ ನಡಿಬಾರ್ದು. ಏನ್ ಬಸವ, ಏನ್ ಮಾತಾಡ್ತಾ ಇದೀಯಾ? ನಿನಗೆಲ್ಲ ತಲೆ ಕೆಟ್ಟಿದೆ ಅಂತ ಕಾಣುತ್ತೆ. ಇಲ್ಲ, ನಿನಗೆ ಯಾರೋ ತಲೆ ಕೆಡಿಸಿರ್ಬೇಕು, ಸುಮ್ಮನೆ ಬಂದ್ ಮಾಡಿಸ್ಕೊಳ್ಳ ಬರೇ ಮಾತ್ರ ಸರಿ ಹೇಳ್ರಿ ಮಗನಿಗೆ. ನೋಡಿ, ಅವ್ರೇನು ಹೇಳೋದಲ್ಲ, ನಾನು ಸ್ವಇಚ್ಛೆಯಿಂದ ಹೇಳ್ತಿರೋದು, ಯಾರ ಮಾತು ಕೇಳ್ತಾ ಇಲ್ಲ, ನನ್ನ ಮಾತನ್ನು ಕೇಳಿ, ಈ ಕಾರ್ಯ ನಡಿಬಾರ್ದು, ಇಲ್ಲಿಗೆ ನಿಲ್ಲಿಸ್ಬಿಡಿ. ರೇ ಮಾತ್ರ ಸರಿ, ಏನ್ರಿ ಮಗ ಮಾತಾಡ್ತಿರೋದು? ದೊಡ್ಡರೆದುರು ನಿಂತ್ಕೊಂಡು ಮಾತಾಡೋ ಮಾತೇನ್ರಿ ಇದು? ಇದಾ ನಿಮ್ಮ ಮಗನಿಗೆ ಕಳಿಸಿರೋ ಸಂಸ್ಕಾರ? ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ಬಸವ, ಏನ್ ಮಾಡ್ತಾ ಇದೀಯಾ? ಇಂಥ ಮಹಾಗುರುಗಳ ಹತ್ರ ನಾವೇ ಎದುರು ನಿಂತ್ಕೊಂಡು ಮಾತಾಡಕ್ಕೆ ಭಯ ಪಡ್ತೀವಿ, ಅಂತದ್ರಲ್ಲಿ ನೀನ್ ಈ ರೀತಿ ಮಾತಾಡೋದು ತಪ್ಪು ಕಣಯ್ಯ, ಸುಮ್ಮನೆ ಅವ್ರು ಹೇಳ್ದಾಗ ಮಾಡಿಸ್ಕೊಳ್ಳು. ಇಲ್ಲ ಪಾಜಿ, ನನಗೆ ಈ ಕಾರ್ಯ ಒಂದು ಚೂರು ಇಷ್ಟವಿಲ್ಲ, ನಾನು ಆ ಕಾರ್ಯವನ್ನು ಮಾಡಿಸ್ಕೊಳ್ಳಲ್ಲ, ಇದು ನಿನಗೆ ನಿಲ್ಲಿಸ್ಬಿಡಿ, ನಿಲ್ಲಿಸ್ಬಿಡಿ. ನೋಡಿದ್ರೇನ್ರಿ, ಚೋಟುದ್ದ ಗಂಡು ಎಷ್ಟುದ್ದ ಮಾತಾಡ್ತಾವನೆ. ಆ ಕುಲಕ್ಕೆ ಮೃತ್ಯು ಕೊಡಲು ಕಾವು ಒಂದಾಗೆ ಇವನೇ ಇಷ್ಟು ಮಾತಾಡ್ತಾ ಇದ್ರೆ ನಾವೆಲ್ಲ ಸುಮ್ಮನಿರಕ್ಕಾಗಲ್ಲ. ರೇ ಮಾತ್ರ ಸರೇ, ನಿಮ್ಮ ಮಗನಿಗೆ ಬುದ್ಧಿ ಹೇಳ್ತಿರೋ ಇಲ್ಲ ಅಪರಾಧಿಯಾಗಿ ನಮ್ಮ ಪಂಚಾಯಿತಿ ಕಟ್ಟೆಯಲ್ಲಿ ನಿಂತ್ಕೋತಿರೋ ಯೋಚನೆ ಮಾಡಿ. ಬಸವ, ಇಷ್ಟು ದಿನ ಊರಿಗೆ ನ್ಯಾಯ ಹೇಳ್ತಿದ್ದ ನಾನು ಪಂಚಾಯಿತಿ ಕಟ್ಟೆಲ್ಲ ಅಪರಾಧಿಯಾಗಿ ನಿಂತ್ಕೋಬೇಕೇನೋ? ಬೇಡ ಕಣೋ, ನನ್ನ ಮಾತನ್ನ ಕೇಳೋ, ಒಪ್ಕೊಳ್ಳೋರು ಹೇಳ್ದ ಹಾಗೆ. ಇಲ್ಲ ಅಪ್ಪಾಜಿ, ನನಗೆ ಇದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಾನೀಗೇನಾದ್ರು ದುಡುಕ್ಬಿಟ್ರೆ ಮತ್ತೆ ನನಗೆ ಈ ಅವಕಾಶ ಸಿಗಲ್ಲ. ನನಗೆ ಈ ಜನಭಾರ ಕಟ್ಟೋದು ಉಪನಯನ ಮಾಡೋದು ಬೇಡ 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 ಬೇಡ. ಎದಳ್ರ ಮೇಲೆ, ಎದಳ್ರ ಮೇಲೆ ಎಲ್ಲ ನಡ್ರಿ, ಎಲ್ಲ ಹೋಗೋಣ.
ಊಟ ಮಾಡ್ಕೊಂಡು ಹೋಗಕಣ್ರಿ, ಊಟ ಮಾಡ್ಕೊಂಡು.
ಆ ಯಾರು ಗುರುಗಳು ಮಾಡಿದವರು? ಹಾ, ಗೌಡ್ರು ಮಾಡಿದವ್ರು ಯಾರು ಅಂತ ಇವ್ರನ್ನ ನಮ್ಮ ಕುಲನೇ ಹಾಳು ಮಾಡ್ತಾವನೆ, ಅವ್ರ ಮನೇಲಿ ಊಟ ಮಾಡ್ಬೇಕಂತೆ. ಊಟಕ್ಕೆ ಉಟ್ಬಿಟ್ಟ ಅನ್ನಾಗದೆ.
ಅರಮನ ಊಟ ಇರ್ವನ್ರಿ ಅದು.
ಆಯ್ತು, ಊಟ ಮಾಡ್ಕೊಂಬನ್ನಿ ನೀವು, ನೀವು ಊಟ ಮಾಡ್ಕೊಂಬನ್ನಿ ನಡ್ರಿ. ಎಂತವ್ರು ಕಟ್ಬಿಟ್ರಿ ಗುರುಗಳಂತ. ಎಲ್ಲರೂ ಕೂಡ ಮಠ, ಎಲ್ಲರೂ ಕೂಡ ಆ ಕ್ಷೇತ್ರದಿಂದ ಪಂಚಾಯತಿ ಕಟ್ಟೆ ಸೇರ್ಬಿಡ್ತಾವ್ರೆ. ಪಂಚಾಯತಿ ಕಟ್ಟೆ ಹತ್ರ ಜನ ಸೇರ್ಬಿಟ್ರಲ್ಲ, ಹೋಗ್ರಿ ಆ ಮಾದರ ಸಮಾಧಾನ ಮತ್ತೆ ಆ ಬಸವನನ್ನ ಕರ್ಕೊಂಬರಗ್ರಿ ಅಂತ ಸೈನಿಕರನ್ನ ಕಳಿಸ್ತಾರೆ. ಇಲ್ಲಿ ಊರಿನ ಜನ ಎಲ್ಲ ಕರ್ಕೊಂಬರಕ್ಕೆ ಬರ್ತಾ ಇದ್ರಲ್ಲ, ರೇ ಮಾದ್ರ ಸರ, ಪಂಚಾಯತಿ ಕಟ್ಟೆಲೆಲ್ಲ ಸರ್ ಅವ್ರೆ ನಿಮ್ಗೋಸ್ಕರ ಕಾಯ್ಕೊಂಡವ್ರೆ ಬನ್ನಿ. ಎಂತ ಮಗನ ಎತ್ಬಿಟ್ರಿ, ಬನ್ರಿ. ಮಗನ ಕರ್ಕೊಂಡು ಗಂಡ ಹೆಂಡತಿಬ್ರು ಕೂಡ ಪಂಚಾಯತಿ ಕಟ್ಟೆ ಕಡೆ ಬರ್ತಾವ್ರೆ. ಆ ಪಂಚಾಯತಿ ಕಟ್ಟೆ ಕಡೆ ಬರ್ತಿರ್ಬೇಕಾದ್ರೆ ಏನಾಯ್ತು, ಇಲ್ಲಿ ಪಂಚಾಯತಿ ಕಟ್ಟೆ ದೊಡ್ಡ ದೊಡ್ಡರೆಲ್ಲ ಮಾತಾಡ್ಕತಾವ್ರೆ. ನೋಡಿ ಸ್ವಾಮಿ, ನಾವೇ ಒಂದ್ ತೀರ್ಮಾನ ಮಾಡ್ಕೊಬಿಡವ, ಇವನ್ನೇನಾರು ಹೀಗೆ ಬಿಟ್ಟು ಬಿಟ್ರೆ ಇವನಿಂದ ಮಕ್ಕಳೆಲ್ಲ ಹಾಳಾಗೋಯ್ತಾರೆ. ಅಯ್ಯೋ ಯಾತಿ ಕೇಳ್ತಾರೆ, ಇವನಿಂದ ನಮ್ಮ ಮಕ್ಳು ಎಷ್ಟು ಮಟ್ಟಿಗೆ ಹಾಳಾಗೋರು ಗೊತ್ತಾ? ಮೊನೆ ನನ್ ಗಂಡ ನನ್ ಮಗ ನನ್ನ ಬೈಯಕ್ ಬಂದಿದ್ದ ಕಣ್ರಿ.
ಬೋದ್ನಂತನ್ರಿ, ಬೋದ್ನಂತಲ್ಲ ಬಾ.
ಆ ಬೋದು ಆಯ್ತು, ಹೊಡೆದು ಆಯ್ತು, ಸುಮ್ನೆ ಯಾತಕ್ಕೆ ಬಾಯ್ಬಿಟ್ಟು ಹೇಳೋದು, ಸುಮ್ನೆ ಒಡ್ಸ್ಕೊಂಡ್ ನಾನ್ ತಪ್ಪು ನಾನು ಅನುಭವಿಸ್ತವ್, ನೀವು ಅದ್ ಬೇರೆ ಬಾಯ್ಬಿಟ್ಟು ಹೇಳಿ. ಇಂತ ಆದ್ರೆ ಈ ತರ ಆಗ್ಬಿಟ್ರೆ ನಮ್ಮ ಮಕ್ಕಳು ನಮ್ಮ ಮರ್ಯಾದೆ ಕೊಡಲ್ಲ. ನೋಡಿ, ನಾನೊಂದು ತೀರ್ಮಾನ ಬಂದಿದ್ದೀನಿ, ಅವನ ಊರಿಂದ ಆಚೆಗೆ ಹಾಕ್ಬೇಕು ಅಂತ ಯೋಚನೆ ಮಾಡಿದೀನಿ. ನಿಮ್ಗೇನು ಅನ್ಸ್ಬೋದಪ್ಪ?
ಓ ಆಗ್ಬೋದು.
ಏನಪ್ಪಾ ಶಂಕರ ಶಾಸ್ತ್ರಿ, ನೀವ್ ಹೇಳ್ಬೇಕು ದಯವಿಟ್ಟು ನೀವು. ಏನಪ್ಪಾ ಎಲ್ಲ ಮಾತಾಡ್ಕೊಂಡ್ಬಿಟ್ರೆ ಇನ್ನು ಪಂಚಾಯತಿ ಕಟ್ಟೆಗೆ ಬಂದಿಲ್ಲ ನೋಡಿ, ಹೆಂಗಿದೆ ವಿಚಿತ್ರ. ಅವ್ರ ಮೂವರು ಜನರು ಬಂದ ಕೂಡಲೇ ದೊಡ್ಡ ದೊಡ್ಡವರೆಲ್ಲ ಸೇರಿದ್ರಲ್ಲ, ಒಂದ್ ಮಾತು ಹೇಳಿದ್ರು. ನೋಡಿ ಸ್ವಾಮಿ ಮಾದ್ರ ಸರ, ನೀವು ಊರಿಗೆ ಹಿರಿಕರು, ನಿಮಗೆ ಒಂದು ಸ್ಥಾನ ಅಂತ ಒಂದಿದೆ, ಅದಕ್ಕಾಗಿ ನಿಮಗೆ ಇನ್ನೊಂದು ಕೊನೆ ಅವಕಾಶ ಕೊಡ್ತಾ ಇದೀವಿ. ನೋಡಿ, ನಿಮ್ಮ ಮಗನ ಬುದ್ಧಿ ಹೇಳಿ, ಅವನಿಗೆ ಜನವಾರ ಕಟ್ಟಿಸ್ಕೋತಾನ ಇಲ್ವಾ ಕೇಳಿ, ಈಗಲೂ ಕೂಡ ನಾವೆಲ್ಲ ಸೇರ್ಬಿಡ್ತೀವಿ, ಆ ಕಾರ್ಯ ನಡೆಸ್ಬಿಡೋಣ. ಕೊನೆ ಅವಕಾಶ ಕೊಡ್ತಾ ಇರೋದು ಕೇಳಿ ಸ್ವಾಮಿ. ಮಾದರಸರು ಹೇಳ್ತಾರೆ, ನೋಡಪ್ಪ ಬಸವ, ಊರವರೆಲ್ಲ ಸೇರಿ ಒಂದು ಅವಕಾಶ ಕೊಡ್ತಾವ್ರೆ, ದಯಮಾಡಿ ಒಪ್ಕೊಳ್ಳಪ್ಪ, ಈಗಲಾರು ಒಪ್ಕೊಳ್ಳಪ್ಪ. ಇಲ್ಲಪ್ಪಾಜಿ, ನಾನು ಒಪ್ಪಾಗಿದ್ರೆ ಅಲ್ಲೇ ಒಪ್ಪುವೆ, ನನಗೆ ಒಪ್ಪೋದಿಲ್ಲ, ನಾನು ಮಾತಾಡ್ತೀನಿ ಸುಮ್ಮನಿರಿ, ನಾನು ಅವ್ರ ಹತ್ರ ಮಾತಾಡ್ತೇನೆ. ನೋಡಿ ಸ್ವಾಮಿ ದೊಡ್ಡವ್ರೆ, ತಪ್ಪು ಮಾಡಿರೋದು ನಾನು, ನನಗೇನೇ ಶಿಕ್ಷೆ ಕೊಡ್ಬೇಕಾದ್ರೂ ನನಗೆ ಕೊಡಿ, ಏನೂ ತಪ್ಪು ಮಾಡದ ನನ್ನ ತಂದೆ ತಾಯಿಗಳಿಗೆ ಶಿಕ್ಷೆ ಕೊಡಬೇಡಿ. ನೀವು ಅವ್ರನ್ನ ಏನೂ ಮಾಡದೆ ಇವ್ರನ್ನ ಅಲ್ಲೇ ಚೆನ್ನಾಗಿ ಇಟ್ಕೋತೀರ ಇಲ್ಲೇ ಅಂದ್ರೆ ನಾನು ಬೇಕಾದ್ರೆ ಊರನ್ನೇ ಬಿಟ್ಟು ಬಿಡ್ತೀನಿ ಅಂತ ಬಸವ. ಏನೋ ಊರು ಬಿಟ್ಬಿಡ್ತೀಯ, ಮೊದಲು ಮೊದಲು ಆ ಕೆಲಸ ಮಾಡು, ಮೊದಲು ಆ ಕೆಲಸ ಮಾಡು, ಆಗ ನಾವು ಉದ್ಧಾರ ಆಗ್ತೀವಿ.
ಮೊದಲು ಊರು ಊರು ಒಳ್ಳೇದಾಯ್ತು, ಹೋಗ್ ನೋಡಾಗೆ ಅಲ್ಲಿ. ಏನ್ ಹೇಳ್ತಾ ಇದೀರಪ್ಪ, ನಾನೇ ಊರು ಬಿಡ್ಬೇಕು? ಹೌದು ಬಸವ, ನೀನ್ ಊರು ಬಿಟ್ಟು ಬಿಟ್ರೆ ನಮ್ಮ ಮಕ್ಕಳಾರು ಉದ್ಧಾರ ಆಯ್ತಾರೆ, ಚೆನ್ನಾಗಿರ್ತಾರೆ. ಊರು ಬಿಟ್ಬಿಡು ಮೊದಲು. ಸರಿ ಸ್ವಾಮಿ, ನಾನೇ ಊರು ಬಿಟ್ಬಿಡ್ತೀನಿ. ಅಪ್ಪಾಜಿ, ಅಮ್ಮ, ನಾನ್ ಬರ್ತೀನಿ. ಬೇಡ ಬಸವ, ನಿನ್ನ ಇಷ್ಟು ವರ್ಷ ನಿನ್ನ ನೋಡಿ ಸಾಕಿದ್ದಕ್ಕೆ ನಮ್ಮನ್ನ ಈ ರೀತಿ ಬಿಟ್ಟು ಹೋಗ್ತೀರೋ? ಬೇಡ ಕಣೋ, ನನ್ನ ಮಾತು ಕೇಳು, ಒಪ್ಕೋಬೇಡು. ಇಲ್ಲ ಅಪ್ಪಾಜಿ, ಬಹಳ ವರ್ಷದಿಂದ ಸಂಗಮನಾಥನನ್ನ ಕೈ ಬೀಸಿ ಕರೆಯುವಂತ ಆಯ್ತಾ ಇದೆ. ನಾನು ಅವನ ಜೊತೆ ಹೋಗಲೇಬೇಕು, ಕೂಡಲ ಸಂಗಮ ನಾನು ಹೋಗಲೇಬೇಕು, ನಾನು ತಡಿಬೇಡಿ, ನಾನು ಹೊರಟೋಗ್ತೀನಿ ಅಂತ ಬಸವನಾಗಿರ್ತಕ್ಕಂಥವನು ತಂದೆ ತಾಯಿಗಳನ್ನು ಬಿಟ್ಟು, ಊರನ್ನ ಬಿಟ್ಟು ಹೊರಟು ಬಿಡ್ತಾ ಇದ್ದಾನೆ ಆ ಪುಣ್ಯವಾದ ಕ್ಷೇತ್ರದ ಕಡೆಗೆ. ಊರಿನ ಜನ ಎಲ್ಲ ಸಂತೋಷ ಪಡ್ತಾ ಇದ್ರಲ್ಲ, ಅದಕ್ಕೆ ನೋಡಿ, ಗ್ರಹಚಾರ ಕೆಟ್ಟರೆ ಹಗ್ಗ ಹಾವಾಗುತ್ತೆ, ಹಾಲು ಹಾಲಾಹಲವಾಗುತ್ತೆ. ಇಲ್ಲಿ ಬಸವನ ಜೀವನದಲ್ಲಿ ತನ್ನ ಎಲ್ಲರನ್ನ ಬಿಟ್ಟು ತ್ಯಾಗ ಮಾಡಿ ಹೋಗುವ ಸ್ಥಿತಿ ಬಂತು. ಊರನ್ನೇ ಬಿಟ್ಟು ಹೋಗ್ತಾ ಇದ್ದಾನೆ. ಅದಕ್ಕೆ ಭಗವಂತನ ಲೆಕ್ಕಾಚಾರದ ಮುಂದೆ ನಮ್ದೇನೂ ನಡೆಯಲ್ಲ. ಅವನಿಟ್ಟಾಗಿಡಬೇಕು, ಕೊಟ್ಟಿದ್ದ ತಿನ್ನಬೇಕು, ಒತ್ತಾಯ್ತು ಬಾ ಅಂದಾಗ ನಾವೆಲ್ಲವನ್ನ ಬಿಟ್ಟು ಹೋಗ್ತಾ ಇರಬೇಕು. ಯಾವುದು ಜೀವನದಲ್ಲಿ ಶಾಶ್ವತವಲ್ಲ. ಅದಕ್ಕೆ ನೋಡಿ ಒಂದು ಗೀತೆ ಹೇಳ್ತಾರೆ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ ಯಾರು ಮಾನವ. ಓ ವಿಧಿಯಾಟ ಕಂಡೋರ್ ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ ಯಾರು ಮಾನವ ಮಾನವ, ವಿಧಿಯಾಟ ಕಂಡೋರ್ ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ ಯಾರು ಮಾನವ ಮಾನವ, ವಿಧಿಯಾಟ ಕಂಡೋರ್ ಯಾರು ಮಾನವ.
ಮನದಾಸೆ ನೂರು ಹರಿತೋನು ದೇವ್ರು, ಜರಿಬ್ಯಾಡ ಯಾರ ನಿಜ ಹೈತೆ ದೂರ. ಈ ಮನದಾಸೆ ನೂರು ಹರಿತೋನು ದೇವ್ರು, ಜರಿಬ್ಯಾಡ ಯಾರ ನಿಜ ಹೈತೆ ದೂರ. ನೆನೆಸ್ಕೊಂಡ್ರೆ ಬಾಳೋ ಹಸನಾದ ಹಾಲು, ಇಲ್ದಿದ್ರೆ ನಿಂಗೆ ಕಡೆತನಕ ಗೋಳು. ವಿಧಿಯೇ ಆ ವಿಧಿಯೇ ಓ ವಿಧಿಯಾಟ ಬಲ್ಲೋರ್ ಯಾರು ಮಾನವ ಮಾನವ, ವಿಧಿಯಾಟ ಕಂಡೋರ್ ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ ಯಾರು ಮಾನವ, ಓ ವಿಧಿಯಾಟ ಕಂಡೋರ್ ಯಾರು ಮಾನವ. ಕುಣಿಸೋನು ಅಲ್ಲಿ ಕುಂತೌನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ. ಈ ಕುಣಿಸೋನು ಅಲ್ಲಿ ಕುಂತೌನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ. ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ ಬೆಲೆಗೆಲ್ಲು ತಮ್ಮ ಬರೆದೋರ್ಗೆ ಅಲ್ಲಿ ವಿಧಿಯೇ ವಿಧಿಯೇ ಓ ವಿಧಿಯಾಟ ಬಲ್ಲೋರ್ ಯಾರು ಮಾನವ ಮಾನವ, ವಿಧಿಯಾಟ ಕಂಡೋರ್ ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ ಯಾರು ಮಾನವ, ಓ ವಿಧಿಯಾಟ ಕಂಡೋರ್ ಯಾರು ಮಾನವ. ಅರೆ ಅರೆ ಓ ಆ ಅರೆ ರಾ. ಜೀವನದಲ್ಲಿ ನಾವೇನೇ ಅನ್ಕೊಂಡ್ರದು ಏನೂ ಆಗಲ್ಲ ಅನ್ನೋದಕ್ಕೆ ಭಗವಂತನೇ ಸಾಕ್ಷಿ. ನಮ್ಮೀಗಿನ ಕಾಲದಲ್ಲಿ ಅನುಕೂಲ ಅನಾನುಕೂಲಕ್ಕಿಂತ ಅನುಕೂಲನೇ ಚೆನ್ನಾಗಿರೋದು. ಅದರಲ್ಲೂ ಹೆಂಗಸರಿಗಂತೂ ಫುಲ್ ಆಗದ ಬಿಡಿ. ಈಗ bus ticket free, current free, Gruhalakshmi free, ಎಲ್ಲ ಅನುಕೂಲ ಚೆನ್ನಾಗದ ಈಗ. ಭಗವಂತ ಚೆನ್ನಾಗಿಟ್ಟವನೆ. ಪಾಪ ಗಂಡಸರಿಗೆ ಒಂದು ಡಬಲ್ ಏರ್ಕೊಂಡು ಕೂತಿರೋದು ಈಗ ಅವ್ರ ಕಥ ಅವ್ರಿಗೆ ಪಾಪ. ಯಾಕಂದ್ರೆ ಪರಮಾತ್ಮನ ಸಹಕಾರ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಏನ್ ಯಾವ ಪರ್ಸೆ ತಗೊಳ್ಳಿ, ಯಾವ ಜಾತ್ರೆ ತಗೊಳ್ಳಿ, ಯಾವ ಫಂಕ್ಷನ್ ತಗೊಳ್ಳಿ, ಸುಮ್ಮನೆ ಹೆಂಗಸರು ತುಂಬೋರಪ್ಪ. ಮೊನ್ನೆ ಮಾದಪ್ಪನ ಬೆಟ್ಟಕ್ಕೆ ದರ್ಶನಕ್ಕೆ ಅಂತ ಹೋಗಿ ಮ್ಯಾಮ್ ಹೋದ ಮಾಸಲ್ಲಿ ಬೆಟ್ಟಾನ್ ಬೆಟ್ಟಲ್ಲ ಬರೀ ಹೆಂಗಸರು ತುಂಬವ್ರ. ಇದು ಯಾರ ಗಂಡಸರು ಇಬ್ರು ನಿಂತವ್ರ ಅಂತ ನೋಡಿದ್ರೆ ಇಬ್ರು ತಮ್ಮಡಪ್ತಿರ್ ಇಬ್ರೇ. ನೆಕ್ಸ್ಟ್ ವರ್ಷಕ್ಕೆ ಅವ್ರನ್ನೂ ಚೇಂಜ್ ಮಾಡ್ಬೇಕು ಅನ್ಕೊಂಡಿದಾರಂತ, ಲೇಡೀಸ್ ಮಾಡ್ಬೇಕು ಅನ್ಕೊಂಡಿದಾರಂತ. ಹೆಂಗಾಗೋಯ್ತು ಪ್ರಪಂಚ ಅಂದ್ರೆ ಪರಮಾತ್ಮನ ಸಹಕಾರ ಅನುಕೂಲ ಚೆನ್ನಾಗದ. ಅದಕ್ಕೆ ತಾನೇ ಬಸ್ ಹತ್ತಿನ ಹತ್ತಿನ ಅನ್ಬಿಟ್ಟು ಕೊಳ್ಳೇಗಾಲ ಬಸ್ ಸ್ಟ್ಯಾಂಡ್ಲಿ ಬಸ್ ಡೋರ್ನೆ ಕಳೆದಿಟ್ಬಿಟ್ರಪ್ಪ. ಆತಾಗ ಕಿಟಕಿ ಒಳಕ್ಕೆಲ್ಲ ನುಗ್ಗಿದ್ರು ಸ್ಪೈಡರ್ ಮ್ಯಾನ್ ಕಣ್ಣಗೆ, ಕಂಡಕ್ಟರ್ಗೆಲ್ಲ ಕಲ್ ತಕೊಂಡ್ಬಿಡಿದ್ರು. ಇನ್ನೊಂದಿರೋದು ಯಾವ್ದೋ ಹೆಂಗ್ಸು ಡ್ರೈವರ್ ಸೀಟ್ಲೆ ಕೂತ್ಬಿಟ್ಟಾಳ, ಮೇಲೆ ಗಾಡಿ ಬಿಟ್ಬಿಡ್ತಾಳ ಅಂತಿದ್ದೆ ಅವಳನ್ನ. ಏನ್ ಸುಮ್ ಕೂತ್ಕೊಂಡು ಜಬರ್ದಸ್ತ್ ನಿಂತ್ಬಿಟ್ಟಾಳ. ಅವಾಗ ಡ್ರೈವರ್ ಇಳಮೆ ಕಳಕೆ ಹೆಂಗ್ ಕೂತಿದ್ ನೋಡು ಗೊಂಬ ಕಣ್ಣಾಗ ಇಳಮೆ ಕಳಕೆ. ಅಯ್ಯೋ ನಾನು ಎಲ್ಲ ಸೀಟು ನೋಡ್ಕೊಂಡ್ ಬಂದು ಹಿಂದ್ಗಡೆಯಿಂದ ಎಲ್ಲ ಸೀಟ್ಗೂ ಅದ್ಯಾವ್ದೋ ಸಾಧನಿದ್ರು ಖರ್ಚಿಪ್ ಹಾಕ್ಬಿಟ್ಟಿದ್ರು. ಇದೊಂದು ಸೀಟ್ ಖಾಲಿ ಇತ್ತು, ಅದಕ್ಕೆ ಈ ಸೀಟ್ ಖರ್ಚಿಪ್ ಹಾಕ್ಬಿಟ್ಟು ಕೂತ್ಕೊಂಡೆ ಅಂದ. ಅಲ್ಲಕ್ಕಮ್ಮ ಇದು ಡ್ರೈವರ್ ಸೀಟು, ನೀ ಕೂತ್ಕೊಂಡ್ರೆ ಗಾಡಿ ಬಿಡೋರು ದಾರಿ ಬಿಡು. ಅಯ್ಯೋ ನೀ ಹತ್ತ ನಿಂತ್ಕ ನಾನೇ ಬಿಟ್ಬಿಡ್ತೀನಿ ಅಂದ ಅವತ್ತಾಗ. ಏನ್ ಮನೇಲಿ ಇಟ್ಟಾಡಿಸ್ದಂಗೆ ಅದು ಬಿಟ್ಬಿಡ್ತೀನಿ ಅನ್ನಕ ಹೆಂಗಾಗೋಯ್ತು. ಈಗ ಬೆಂಗಳೂರಲ್ಲೆಲ್ಲ ಹೆಂಗಸ್ರುಗಳೇ ಡ್ರೈವರು, ಅವ್ರಿಗೂ ದುಡ್ಡು ಕೊಡಂಗಿಲ್ಲ, ಫ್ರೀ ಟಿಕೆಟ್ ಅಲ್ವಾ ಅಂತ ಅನ್ಬಿಟ್ಟು ಹೆಂಗಾಗೋಯ್ತು ಪ್ರಪಂಚ. ಅಂದ್ರೆ ಅನುಕೂಲಗಳು ಅನುಕೂಲಗಳು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿರ್ಲಿ ಪಾಪ, ನಾ ಬೇಡ ಅನ್ನಕ್ಕಾಗಲ್ಲ. ಫ್ರೀ ಟಿಕೆಟ್ ಮಾಡೋರೆ ಒಳ್ಳೆ ಅನುಕೂಲ ಆಗ್ಬಿಟ್ಟದ ಅನ್ಬಿಟ್ಟು ನೀವು ಬಸ್ ಹತ್ಕ ಬಸ್ ತಗೊಂಡ್ರೆ ಮನ ಕತೆ ಯಾರು ನೋಡೋರು ಇಲ್ಲಿ? ಆಮೇಲೆ ಗಂಡಸರು ಮೂರು ಬಾಗ್ಲು ಮಾಡ್ಬಿಡ್ತಾರ ಮನೆ ಆಮೇಲೆ. ಯಾಕಂದ್ರೆ ನೀವು ಇತ್ತಿನ ಫ್ರೀ ಮಾಡ್ಕೋರ, ಅತ್ತಿನ ನಿನ್ಗಳು ಫ್ರೀ ಮಾಡ್ಕೊಂಬಂದು ಮಣ್ಣು ಕುಣ್ಸ್ಕೊತಾರ ಶಿಸ್ತಾಗ ಅವರು. ಯಾಕಂದ್ರೆ ಅತ್ತಿನ ಬರೋಳಗೂ ಫ್ರೀನೇ ತಾನೆ, ಎಡವಟ್ ಮಾಡ್ಬಿಡ್ತಾರ ಆಮೇಲೆ. ಯಾಕಂದ್ರೆ ಹೋಗೋದೋಯ್ತಿರ ತಕ ಗಂಡನ ಕರ್ಕೊಂಡೋಗಿ ಬ್ಯಾಗ್ಲ ಮೂಗ್ಲೆ ಮೂರ್ಲಿ ಬ್ಯಾಗ್ಲಿಗೆ ಗಿಡ್ಕ ಕೂತ್ಕೊತಾನ ಪಾಪ ತಗ ಕಾಚಕ್ಕೆ ಗಂಡಗ ತಗ. ಆದ್ರೆ ಗಂಡನ ಮಾತ್ರ ಬಿಟ್ಬಿಟ್ಟು ಹೋಗ್ಬಿಡಿ. ಇಲ್ಲ ಇಲ್ಲ, ಇಲ್ಲಿ ಯಾರು ಅಂತವ್ರು ಇಲ್ವಲ್ಲ ಪಾಪ.
ಎಲ್ಲ ಒಳ್ಳೆಯವ್ರೆ. ಕೊನೆಗಂಡು ಕೂತು ಬಿಟ್ರು ಅಂತೂ ನೀವೆಲ್ಲ ಪೂರ್ತಿ ಒಳ್ಳೆಯವರು ಅಂತ ಅರ್ಥ.
ದೊಡ್ಡವ್ರ ಮತ್ತೆ ವಾ ಹಂಗೆ.
ಗೆದ್ದಿರೋರ್ಗೆಲ್ಲ ಪುಣ್ಯ ಸಿಕ್ಕದ್ದ, ಕೊನೆಗಂಡು ಕೂತವ್ರಿಗೆಲ್ಲ ಪುಣ್ಯ ಸಿಗೋದು. ಯಾಕಂದ್ರೆ ಪರಮಾತ್ಮನ ಸಹಕಾರ.
ಹಾ,
ಕೊನೆಗಂಟು ಎಷ್ಟು ಲೆಕ್ಕ ಇರುತ್ತೋ ಅವ್ರಿಗ ಹೋಗಿರೋರ್ದೆಲ್ಲ ಸೇರ್ಕೊಂಡ್ಬಿಡುತ್ತ ಅಲ್ಲಲ್ಲೇ.
ಓ ಹಂಗೆ, ಸರಿ ಸರಿ.
ನಾಳೆ ಬಂದ್ ಕತೆ ಕೇಳ್ತೀವನ್ ಕೇಳಕ್ಕದ್ದ ಸಿಕ್ಕಿರೋ ಅವಕಾಶ ಅಲ್ವಾ ಅದು. ಭಗವಂತನ ಸಹಕಾರ. 2-2 ಸಾವಿರ ದುಡ್ಡು, ಈ ಅನುಕೂಲಗಳು ಎಲ್ಲ ಚೆನ್ನಾಗದ ಒಟ್ಟಿನಲ್ಲಿ ಭಗವಂತ ಚೆನ್ನಾಗಿಟ್ಟಿರ್ಲಿ. ಯಾಕೆಂದ್ರೆ ಜೀವನದಲ್ಲಿ ಅನ್ಯೋನ್ಯತೆ ಆಗಿರ್ಲಿ, ಬಾಂಧವ್ಯ ಆಗ್ಲಿ ಚೆನ್ನಾಗಿರ್ಬೇಕು. ಇಲ್ಲಿ ಬಸವನಾಗಿರ್ತಕ್ಕಂಥವನು ತಂದೆ ತಾಯಿಗಳು ಯಾವ ಊರನ್ನ ಬಿಟ್ಟು ಎಲ್ಲವನ್ನ ಬಿಟ್ಟು ಬರ್ತಾ ಇರ್ಬೇಕಾದ್ರೆ ಆ ಇಂಗಳೇಶ್ವರ ಬಾಗೇವಾಡಿ ಸನ್ನಿಧಿಗೆ ಕೃಷ್ಣಾ ನದಿನೇ ಗಡಿಯಾಗಿತ್ತು. ಅಂದ್ರೆ ಅದೇ ಒಂದು ಗಡಿನಾಡಿನ ಒಂದು ನದಿಯಾಗಿತ್ತು ನೋಡಿ. ಆ ನದಿ ಹತ್ರ ಬಂದಲ್ಲ ಬಸವ, ಬಸವನ ಸ್ನೇಹಿತರೆಲ್ಲ ಆಟ ಆಡ್ತಾ ನಿಂತಿದ್ರು ಅಲ್ಲಿ. ಲೋ ಬಸವ ಊರು ಬಿಟ್ಟು ಹೊಟ್ಟೋಯ್ತಾನೆ ಕಣ್ರ, ಬೇಡ ಅಂತ ಹೇಳ ಅವನಿಗೆ.
ಹಾ, ಹೋಯ್ತಾನ ಹೋಯ್ತಾನ ಕಣ. ಏ ಏ ಬೇಡ ಕಣ ಬಸ್ವಾ.
ಇಲ್ಲ ಕಣ್ರಪ್ಪ, ನಾನು ಹೋಗ್ಲೇಬೇಕು, ನಾನು ಬಿಟ್ಟು ಬಿಡಿ. ಆಯ್ತು ಬಸವ, ಹೋಗೋದು ಹೋಗ್ತೀಯ, ನಮ್ ಜೊತೆ ಆಟ ಆಡ್ಕೊಂಡು ಹೋಗೋ ಒಂದು ಆಟನ ವಿಧಿನೇ ನನ್ನ ಜೀವನದಲ್ಲಿ ಆಟ ಆಡಿರ್ಬೇಕಾದ್ರೆ ನಾನು ಯಾವ್ರಪ್ಪ ಆಟ ಆಡ್ಲಿ? ಅಯ್ಯ ಒಂದೇ ಒಂದ್ ಆಟ ಕಣೋ ಬಸವ, ಇಲ್ಲ ಅನ್ಬೇಡ ಕಣೋ. ಸರಿ ಕಣ್ರಪ್ಪ, ಆಯ್ತು ಆಟ ಆಡೋಣ ಬನ್ನಿ ಅಂತ ಬಸವನು ಕೂಡ ಆಟ ಆಡೋದು ಸೇರ್ಕೋತಾನೆ. ಹೊಸೂರು ಜಗದೀಶ್ ಮತ್ತು ಕುಟುಂಬಸ್ಥರು, ವಯಸ್ಸ ತಾಯಿ ಪಾಪ ಅಲ್ಲಿಂದ ಬಂದು ಕೊಟ್ಟವ್ರೆ. ಮುಂದ್ ಕೂತಿರೋ ದೇವ್ರ ಕಂಡಂಗ್ ಕೂತಾರಪ್ಪ ಎಲ್ರು ಇವರು. ಭಗವಂತ ಸಾಕಾರ ಒಳ್ಳೇದ್ ಮಾಡ್ಲಿ. ವಯಸ್ಸಾದವ್ರು ಬಂದವ್ರೆ. ಆ ದುಡ್ಡು ಕಾಸು ಅವರ ಓಡಾಡ್ತಿರೋದೇ ನಿಮ್ತೋ, ಬೋಣಿ ಮಾಡಿದ್ರೆ ಆಗಲ್ವಾ ಕೂತಿದ್ರಲ್ಲ. ಸುಮ್ನಿರಪ್ಪ, ಮೇಲೆ ಕಾಣತ್ಕ ಒದ್ಗಿದ್ರು ಬೇಡ. ಅಂದ್ರೆ ಭಗವಂತನ ಸಹಕಾರ. ಆಮೇಲೆ ದುಡ್ಡು ತಂದಿಲ್ಲ, ಮಿಸ್ ಮಾಡ್ಬಿಟ್ಟು ಮರ್ತ್ಕೊಂಡ್ ಬಂದಿರ, ಪಕ್ಕದವ್ರ ಸಾಲ ಮಾಡ್ಬಿಟ್ಟು ಕೊಡಿ, ಬೆಳಗ್ಗೆ ಕೊಟ್ಕೊಳ್ಳರಿ. ನಿಮ್ಗೆ ದುಡ್ಡು ಬರಕ್ಕೆ ಎತ್ತ ಬಂದು ಕೊಡಕ್ ಆಗದಾರ ನಮ್ಮ ಹೊಟ್ಟೆ ಒಬ್ಬ ಅವನ ಕಳಿಸ್ಬೇಕಾದ್ರೆ ಅಲ್ಲಿಗೆ ಸ್ಪಾಟ್ಗೆ.
ಹಾ, ಬಗ ಬುದ್ಧಿ.
ಅದೇನ್ ತೊಂದರೆ ತಗೋಬೇಡಿ ನೀವು, ಭಗವಂತ ಒಳ್ಳೇದ್ ಮಾಡ್ಲಿ. ಆಮೇಲೆ ಏನಾರ ದುಡ್ಡು ಕೊಡಕ್ಕಾಗಲ್ಲ ಅಂದ್ರೆ ಫೋನ್ ಪೇ ಮಾಡ್ಬೋದು ನಿಮ್ಮೆಲ್ಲ, ಫೋನ್ ಪೇ ಗೂಗಲ್ ಪೇ ಎಲ್ಲಿ ಬೇಕಾದ್ರೆ ಮಾಡ್ಬೋದು.
ಹಾ,
ಸ್ಕ್ಯಾನರ್ ಗಿನರ್ ಎಲ್ಲ ಕೊಟ್ಬಿಡ್ತೀವಿ. ಆಮೇಲೆ ಚಿನ್ನ ಚುಗುರು ಕೊಡ್ಬೇಕು ಅಂತ ಹೇಳಿದ್ನಲ್ಲ, ಕೊಡ್ಬೋದು, ಏನಿಲ್ಲ ಪರವಾಗಿಲ್ಲ. ಯಾರೋ ಕಿವಿ ಕೈ ಹಾಕ್ತಾವ್ರಲ್ಲಿ?
ಏ ಆ ಸೀನ್ ಇಲ್ಲ, ಸುಮ್ಮನೆ.
ಹಾ ಇಲ್ವಾ? ಏನ್ ಗ್ರಾಮ್ಗೆ 16,000 ಯಾರು ಕೊಟ್ಟರು ಸುಮ್ ಕುತ್ಗಳ ಸುಮ್ನೆ.